ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ನಗರಸಭಾ ಪೌರಾಯುಕ್ತ ಬಸವರಾಜ್ ಚಾಲನೆ ನೀಡಿದರು. ಈ ವೇಳೆ ತಜ್ಞರು ಕೇಂದ್ರದ ಯೋಜನೆಗಳ ಕುರಿತು ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಫಲಾನುಭವಿಗಳಿಗೆ ಸಾಲಪತ್ರ ಹಾಗೂ ವಿವಿಧ ಪರಿಕರಗಳನ್ನು ವಿತರಿಸಲಾಯಿತು.
ನಾವು ಬ್ಯಾಂಕ್ ನಲ್ಲಿ ಸಾಲ ತಗೊಂಡಿದ್ವಿ,
ದೂರದರ್ಶನದೊಂದಿಗೆ ಫಲಾನುಭವಿ ಗಂಗಮ್ಮ, ಕೇಂದ್ರದ ಉದ್ಯೋಗ ಸೃಷ್ಟಿ ಯೋಜನೆಯಡಿ ಸಂಘಕ್ಕೆ ಎರಡು ಬಾರಿ ಸಾಲ ಪಡೆದು ಪಾವತಿಸಿದ್ದೇವೆ. ಈಗ ಮೂರನೇ ಬಾರಿ ಸಾಲ ಪಡೆದು ಹೈನುಗಾರಿಕೆ, ದಿನಸಿ ಪದಾರ್ಥಗಳ ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಕಟ್ತಾ ಇದೀವಿ ಬ್ಯಾಂಕ್ ಒಳಗೆ. ನಾವು ವ್ಯಾಪಾರ ಮಾಡ್ತಾ ಇದೀವಿ. ನಾವು ಟೈಲರಿಂಗ್ ಮಾಡ್ತೀವಿ. ಒಬ್ರು ಕುರಿ ಸಾಗಾಣಿಕೆ, ಒಬ್ರು ಹಾಲ್ ಮಾರ್ತಾರೆ, ಒಬ್ರು ಅಂಗಡಿ ಇಟ್ಕೊಂಡಿದ್ದಾರೆ, ಒಬ್ರು ಊದಿನ ಕಡ್ಡಿ ಮಾಡ್ತಾರೆ, ಒಬ್ರು ಹಪ್ಪಳ ಸಂಡಿಗೆ ಅಂತ ಮಾಡ್ತಾರೆ. ಈ ತರ ಎಲ್ಲ ಉದ್ಯೋಗ ಮಾಡ್ಕೊಂಡು ನಾವು ಈ ಬ್ಯಾಂಕಿನಿಂದ ಈ ಬ್ಯಾಂಕಿಗೆ ನಾವು ಸಾಲ ತೀರ್ಸ್ತಾ ಇದೀವಿ. ನಮ್ ದುಡಿಮೆಲ್ ನಾವೇ ಇದೀವಿ, ಬೇರೊಬ್ರ ದುಡಿಮೆಲ್ ಇಲ್ಲ.
ಇಂಡಿಯನ್ ಗ್ಯಾಸ್ ಅಲ್ಲಿ ಅಪ್ಲಿಕೇಶನ್
ಮತ್ತೋರ್ವ ಫಲಾನುಭವಿ ಲಲಿತಾಂಬ, ಉಜ್ವಲ ಯೋಜನೆಯಡಿ ಸಂಪರ್ಕ ಪಡೆದ ಮೇಲೆ ಅಡುಗೆ ಕಾರ್ಯ ಸುಲಭವಾಗಿದೆ ಎಂದರು.
ಅದ್ರಲ್ಲಿ ಬೇರೆದ್ರಲ್ಲೇ ಉಪಯೋಗಿಸ್ತಾ ಇದ್ವಿ. ಇವಾಗ ಬಂದಿರೋದ್ರಿಂದ ನನಗೆ ಮನೆಗೂ ಕೂಡ ಅನುಕೂಲ ಆಗಿದೆ, ಸಮಯ ಉಳಿತದೆ. ಪ್ರಧಾನ ಮಂತ್ರಿ ಯೋಜನೆಯಿಂದ ನನ್ಗೆ ಬಹಳ ಉಪಯೋಗ ಆಗಿದೆ. ನನಗೆ ಮನೆಯಲ್ಲಿ ನಾಲ್ಕು ಜನ ಇದೀವಿ, ಎಲ್ಲರಿಗೂ ಕೂಡ ಸಹಾಯ ಆಗ್ತಾ ಇದೆ.